ಹಾಯ್, ಹಲೋ, ನಮಸ್ಕಾರ. Welcome back Nakshatra YouTube channel. ಎಲ್ಲ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ. ಹಾಗೆ ನಮ್ಮ ಹಳ್ಳಿ ಸ್ಟೈಲಲ್ಲಿ ನಡೀತಾ ಇರೋ ಆಲೆ ಮನೆಯ ಒಂದು ವಿಡಿಯೋ ಮಾಡಿ ಹಾಕೋಣ ಅನ್ನಿಸ್ತು, ಅದಕ್ಕೆ ವಿಡಿಯೋ ಹಾಕ್ತಾ ಇದ್ದೀನಿ. ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೊಟ್ಟು, ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡೋದನ್ನು ಖಂಡಿತ ಮರಿಬೇಡಿ. ಹಾಗೆ ನಮ್ಮೂರ ಆಲೆಮನೆ ಅಂದ್ರೇ ಖುಷಿ, ಆಲೆಮನೆ ಅಂದ್ರೇ ಒಂದು ಖುಷಿ. ಹಳ್ಳಿಯಲ್ಲಿ ಆಲೆಮನೆ ಆವಾಗಿನ ಕಾಲದಲ್ಲಿ ವಾರಗಟ್ಟಲೆ ತಿಂಗಳಾನುಗಟ್ಟಲೆ ನಡೀತಾ ಇತ್ತು ಆಗ. ಆದರೆ ಈಗ ಹಾಗಲ್ಲ, ಮಿಷನ್ಗಳು ಬಂದಿದೆ. ಅದಕ್ಕೆ ಅದು ಕಬ್ಬಿನ ಹಾಲನ್ನು ತೆಗೆದುಕೊಡುತ್ತೆ. ಅದು ಒಂದು ದೊಡ್ಡ ಒಲೆಗೆ ಒಂದು ಕೊಪ್ಪರಿಗೆನಿಟ್ಟು ಅದನ್ನು ಚೆನ್ನಾಗಿ ಬೆಂಕಿ ಹಾಕಿ ಕುದಿಸಿ ತಯಾರು ಮಾಡ್ತಾರೆ. ಆವಾಗಿನ ಕಾಲದಲ್ಲಿ ತುಂಬ ಕಷ್ಟಪಟ್ಟು ಆಲೆಮನೆ ಮಾಡೋದಕ್ಕೆ ಸುಸ್ತಾಗಿರೋದು ಆಗಿನ ಜನಕ್ಕೆ. ಆದರೆ ಈಗ ಒಂದು ದಿನದಲ್ಲಿ ಒಬ್ಬರ ಆಲೆಮನೆ ಮುಗಿದ್ಬಿಡತ್ತೆ ನೋಡಿ. ಈ ರೀತಿ ದೊಡ್ಡ ಒಂದು ಒಲೆ ಹಾಕಿ ಅದಕ್ಕೆ ದೊಡ್ಡ ದೊಡ್ಡ ಕುಂಟೆಗಳನ್ನು, ಕಟ್ಟಿಗೆಗಳನ್ನು ಹಾಕಿ ಬೆಂಕಿ ಹಾಕ್ತಾರೆ. ಅದ್ರ ಮೇಲೆ ಒಂದು ಕೊಪ್ಪರಿಗೆನಿಟ್ಟು ಅದಕ್ಕೆ ಕಬ್ಬಿನ ಹಾಲನ್ನು ತೆಗೆದು ಸೋಸಿ ಕುದಿಲಿಕ್ಕೆ ಇಡ್ತಾರೆ. ಅದು ಆ ನೀರೆಲ್ಲ ಹೋಗಿ ಕ್ಲೀನಾಗಿ ಗಟ್ಟಿ ಆಗೋ ತನಕ ಒಂದು ಅರ್ಧ ದಿನ ಬೇಕಾಗುತ್ತೆ ಅನಿಸುತ್ತೆ. ಕುದಿಸಿ ತೆಗಿಬೇಕು ಅದನ್ನು. ಬೆಲ್ಲದ ಟೈಪ್ ಬಂದಾಗ ಇಳಿಸ್ತಾರೆ ಅದನ್ನು. ಈ ರೀತಿ ಕ್ರಿಶ್ಚಿಯರ್ಗಳು ಬಂದು ಆಲೆ ಹೊಡೆದು ಕೊಟ್ಟು ಹೋಗ್ತವೆ. ಈ ರೀತಿ ನೋಡಿ, ಒಂದು ಟಿಲ್ಲರ್ಗೆ ಆ ರೀತಿ ಮಿಷನ್ಗಳನ್ನು ಫಿಕ್ಸ್ ಮಾಡಿ ಕಬ್ಬಿನ ಹಾಲನ್ನು ತೆಗಿತಾರೆ. ಅವಾಗೆಲ್ಲ ಆಲೆ ಮನೆ ಮಾಡೋದು ಅಂದರೆ ಒಂದು ಹಬ್ಬ ಇದ್ದ ಹಾಗೆ. ಈಗಿನ ಜನಕ್ಕೆ ಅಷ್ಟು ಟೈಮ್ ಇಲ್ಲ, ಒಂದು ದಿನದಲ್ಲಿ ಮುಗಿಸಿ ಬಿಟ್ಬಿಡ್ತಾರೆ. ಈ ರೀತಿ ನೋಡ್ರಿ, ಕುದೀತಾ ಇರುತ್ತೆ ಒಂದು ಕಡೆ, ಒಂದು ಕಡೆ ಕಬ್ಬಿನ ಹಾಲು ತೆಗಿತಾ ಇರುತ್ತೆ ಒಂದು ಮಿಷನ್ನು. ಅದು ತೆಗ್ದಂಗೂ ಈ ಕೊಬ್ಬರಿಗೆಗಾಗೋಷ್ಟು ತೆಗೆದು ಹಾಕ್ತಾ ಇರ್ತಾರೆ. ಅದು ಬೆಂದಾದ ತಕ್ಷಣ ಮತ್ತೆ ತಣಿಲಿಕ್ಕೆ ಹಾಕಿ ಆಮೇಲೆ ಕ್ಯಾನ್ಗಳಿಗೆ ತುಂಬ್ತಾರೆ. ಈ ರೀತಿ ಎಲ್ಲ ಬಾಯ್ಸ್ಗಳು ಸೇರಿ ಒಬ್ಬೊಬ್ಬರ ಆಲೆ ಮನೆನ ಮುಗಿಸ್ಕೊಳ್ತಾ ಹೋಗ್ತಾರೆ. ಈಗೆಲ್ಲ ಆಳೆಲ್ಲ ಸಿಗೋದಿಲ್ಲ ಅಲ್ವಾ, ಇವರೇ ಫ್ರೆಂಡ್ಸ್ಗಳೇ ಒಟ್ಟಾಗಿ ಈ ರೀತಿ ಮಾಡ್ಕೊಂಡು ಹೋಗ್ತಾರೆ. ಈ ರೀತಿ ಕೊಬ್ಬರಿಗೆನ ಇಳಿಸಿ ಈ ರೀತಿ ತಣಿಲಿಕ್ಕೆ ಒಂದು ದೊಡ್ಡ ಪಾ ಬೆಲ್ಲ ತಣಿಲಿಕ್ಕೆ ಒಂದು ಪಾತ್ರೆ ಇಟ್ಟಿರ್ತಾರೆ. ಅದನ್ನು ಹಾಕಿ ಅದರಲ್ಲಿ ಒಂದು ಸ್ವಲ್ಪ ಹೊತ್ತು ತಣಿಲಿಕ್ಕೆ ಹಾಕಿದ್ಮೇಲೆ ಅದು ಬೆಲ್ಲ ರೀತಿ ಗಟ್ಟಿ ಆಗ್ತಾ ಬರುತ್ತೆ. ಆವಾಗ ಅದನ್ನು ತಣದಾದ್ಮೇಲೆ ಒಂದು ಕ್ಯಾನಿಗೆ ಅಥವಾ ಕೊಡಕ್ಕೆ ಹಾಕಿ ಶೇಖರಣೆ ಮಾಡ್ಕೊಳ್ತಾರೆ. ಒಂದು ವರ್ಷ ಇಡೀ ಯೂಸ್ ಮಾಡಬೇಕಲ್ವ, ಹಾಗಾಗಿ ಕ್ಲೀನಾಗಿ ತಣದಾದ್ಮೇಲೆ ಒಂದು ಡಬ್ಬಿ ಅಥವಾ ಬಾಕ್ಸು ಬಾಕ್ಸ್ಗಳಿಗೆ ತುಂಬ್ಕೊಳ್ತಾರೆ. ಆವಾಗೆಲ್ಲ ಮಣ್ಣಿನ ಗಡಿಗೆಗಳಲ್ಲಿ ತುಂಬಿಡ್ತಾಯಿದ್ರು. ಈಗ ಮಣ್ಣಿನ ಗಡಿಗೆ ಯೂಸ್ ಮಾಡಲಿಕ್ಕೆ ಆಗೋದಿಲ್ಲ, ಒಂದೇ ದಿನಕ್ಕೆ ಒಡೆದಾಕ್ತೀವಿ.
ಈಗಿನ ಕಾಲದಲ್ಲಿ ಗಡಿಗೆಗಳು ಯೂಸ್ ಮಾಡೋದು ತುಂಬ ಕಡಿಮೆ. ಏನಿದ್ರೂ ಪ್ಲಾಸ್ಟಿಕ್ಕಿನ ಕ್ಯಾನ್ಗಳನ್ನು ಯೂಸ್ ಮಾಡ್ತೀವಿ. ಹಾಗೆ ಯಾರ್ಯಾರು ನನ್ನ ವೀಡಿಯೋಸನ್ನು ಕೊನೆ ತನಕ ನೋಡಿದ್ದೀರೋ thank you. ಹಾಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗದೆ ವೀಡಿಯೋ ನೋಡಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಬಟನ್ನ ಒತ್ತೋದನ್ನು ಮರಿಬೇಡಿ. ನಾವು ಹಾಕೋ ವೀಡಿಯೋಸ್ಗಳು ಎಲ್ಲ ನೀವು ನೋಡಬೇಕು ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಹಾಗೆ ಬೆಲ್ ಬಟನ್ ಒತ್ತಿ. ಹಾಗೆ thank you videos ನೋಡಿ ಸಪೋರ್ಟ್ ಮಾಡಿದ್ದಕ್ಕೆ.